ನನ್ನ ಪರಿಸ್ಥಿತಿ ಇವತ್ತೇನಾಗಿದೆ, ನನ್ನ ಕೈಯಲ್ಲಿ ಕೆಲಸ ಇಲ್ಲ. ಹೋರಾಟ ಮಾಡಿದ್ರೆ ಜೀವನನೇ ಹಾಗೆ ಆಗ್ಬಿಡ್ತದೆ. ಪ್ರಾಮಾಣಿಕವಾಗಿ ಹೋರಾಟ ಮಾಡಿದ್ರೆ ಎಲ್ಲ ಕಡೆಯಿಂದಲೂ ಅಡೆತಡೆ ಬರ್ತದೆ. ಹೋರಾಟಕ್ಕೆ ಮಾತ್ರ ನಮ್ಗೆ ಸೀಮಿತ ಆಗಿಟ್ಟು ಬಿಡ್ತಾರೆ. ಇಂಥ ವ್ಯವಸ್ಥೆ ಮಧ್ಯದಲ್ಲಿ ನಾವು ಇರಬೇಕಾಗಿದೆ. ಹಾಗಾಗಿ ಈಗ ಏನು ಈ ಹೊಸ ಸರ್ಕಾರ ಬಂತು, ಹೊಸ ಸರ್ಕಾರ ಬಂದ ಮೇಲೆ ಆದರೂ ನಮಗೆ ಕೆಲಸ ಸಿಗ್ತದೆ ಅಂತ ಹೇಳಿ ಅಂದ್ಕೊಂಡ್ರೆ, ಏನು ಹಿಂದೆ ಅವೈಜ್ಞಾನಿಕವಾಗಿ ಕರೆದಂತಹ ಸಾವಿರಾರು ಕೋಟಿ ಕಾಮಗಾರಿಗಳು ಅದನ್ನು ಸರಿಪಡಿಸಲಿಕ್ಕೆ ಈ ಸರ್ಕಾರದಿಂದ ಈಗ ಆಗ್ತಾ ಇಲ್ಲ. ಈಗ ಹೊಸ ಕೆಲಸಗಳು ಬರಬೇಕು. ಹೊಸ ಕೆಲಸಗಳು ಬಂದ ಮೇಲೆ ನಾವು ಕೆಲಸ ಮಾಡಬೇಕು. ಕೆಲಸ ಮಾಡಿ ಹೊಸ ಕೆಲಸ ತಗೊಂಡು ಕೆಲಸ ಮಾಡಬೇಕು ಅಂತ ಹೇಳುವಷ್ಟರಲ್ಲಿ ನಮ್ಮೆಲ್ಲ ಈ ಬಹುತೇಕ ಗುತ್ತಿಗೆದಾರರ ಏನು ಯಂತ್ರೋಪಕರಣಗಳಿದ್ದಾವೆ ಎಲ್ಲ ತುಕ್ಕು ಹಿಡಿದು ಹೋಗ್ಬಿಟ್ಟಿದ್ದಾವೆ. ಬ್ಯಾಂಕ್ ಕರಪ್ಟ್ ಆಗಿದ್ದಾರೆ. ಬಹಳಷ್ಟು ಜನ ಇವತ್ತು ಸುಸೈಡ್ ಮಾಡ್ಕೊಂಡಿದ್ದಾರೆ. ಸುಸೈಡ್ ಒಂದು ಕಡೆ ಸುಸೈಡ್ ಆದರೆ ಅನಾರೋಗ್ಯದಿಂದ ತಾವಾಗಿ ಹಾರ್ಟ್ ಅಟ್ಯಾಕ್ ಆಗಿ ಸಾಯುವಂಥದ್ದು ನಮ್ಮ ಜಿಲ್ಲೆಯಲ್ಲೇ ಬಹಳ ಜನ ಈಗ ಆಗಿದ್ದಾರೆ. ಉದಾಹರಣೆಗಾಗಿ ನಮ್ಮ ಇದರಲ್ಲಿ ದಾಂಡೇಲಿಯಲ್ಲಿ ಒಬ್ಬ ಗುತ್ತಿಗೆದಾರರು ಜನ್ನು ಅಂತೇಳಿ, ರವಿಶಂಕರ್ ಜನ್ನು ಅಂತ ಹೇಳಿ ಆದರು. ವಿಜಯ್ ದೇಸಾಯಿ ಮೊನ್ನೆ ಮೊನ್ನೆ ಈಗ ಇದಾದರು. ಅವರಿಗೂ ಟೆನ್ಷನ್ ಭಾಳ ಇತ್ತು. ಬ್ಯಾಂಕ್ ಇದೆಲ್ಲ ಬರ್ತಕ್ಕ ಹಣ ಬರಬೇಕಾಗಿತ್ತು, 108 ಟೆನ್ಷನ್ನು. ರವಿಶಂಕರ್ ಅವರಿಗೂ ಅದೇ, ಅದನ್ನು ಸಹಿತ ಆರೋಪ ಮಾಡಿದ್ದಾರೆ. ಹಾಗೆ ನಮ್ಮ ಉದಯ್ ಕೊಠಾರ್ ಅಲ್ಲ, ಮುರಳಿ ಕೊಠಾರ್ ಅವರು ಮಣಿಪಾಲದಲ್ಲಿ ಈಗ ಚಿಕಿತ್ಸೆ ಪಡಿತಾ ಇದ್ದಾರೆ. ಆಮೇಲೆ ಸೋಮನಾಥ್ ಪರವಾಳೇಕರ್ ಅಂತ ಅವರಿಗೂ ಹಾರ್ಟ್ ಅಟ್ಯಾಕ್ ಆಯಿತು. ಹೀಗೆ ಆಮೇಲೆ ರವಿ ಶಿರೋಡ್ಕರ್ ಸಹಿತ ಹೌದು. ಅವರು ಏನಾಗಿದೆ, ದಾಖಲೆಯಲ್ಲಿ ಅವರು ಸುಸೈಡ್ ಅಂತ ಹೇಳಿಲ್ಲ, ಆದರೆ ಅದು ನಮ್ಮ ಆಫ್ the record ಹೇಳಬೇಕಂತ ಹೇಳ್ತಾ ಅದು ಸುಸೈಡ್ ಆಗಿದೆ. ಈ ಸಾಲದ ಶೂಲದಲ್ಲಿ ಸಿಕ್ಕಿ ಹಿಂದೆ ಅವರು ಹೋರಾಟ ಮಾಡಿದ್ದಕ್ಕಾಗಿ ಅವರಿಗೆ ಕೆಲಸನೂ ಸಿಗದೆ ಬ್ಯಾಂಕ್ನಲ್ಲೂ ಸಹಿತ ಅವರಿಗೆ ಇದಾಗಿ ಇಂಥವೆಲ್ಲ ಚಿತ್ರಣಗಳು ಬಹಳಷ್ಟು ಇದ್ದಾವೆ. ಬಹಳಷ್ಟು ಜನರು ತಮಗೆ ಈಗ ಕಾಂಟ್ರಾಕ್ಟರ್ ಅಂತ ಹೇಳಿದ್ಮೇಲೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಗಾಡಿ ಇರ್ತದೆ, ಘೋಡ ಇರ್ತದೆ, ಬೈಕ್ ಇರ್ತದೆ, ಎಲ್ಲನೂ ಇರ್ತದೆ. ಅವರಿಗೆ ಕೆಲಸ ಇರುವುದಿಲ್ಲ. ಅದು ಒಂದು ಸಾಲ ಮಾಡಿ ಮತ್ತೊಂದು ಹೊಂಡ ತುಂಬುವ ಪರಿಸ್ಥಿತಿ ಇವತ್ತು ಗುತ್ತಿಗೆದಾರರಾಗಿದೆ. ಯಾರು ಬಾಯ್ಬಿಟ್ಟು ಹೇಳ್ತಾ ಇಲ್ಲ, ತಮ್ಮ ಮರ್ಯಾದೆ ಎಲ್ಲಿ ಕಡಿಮೆ ಆಗ್ತದೆ ಸಮಾಜದಲ್ಲಿ, ನಾನೇನು ಇಲ್ಲ ಆರ್ಥಿಕವಾಗಿ ದಿವಾಳಿ ಆಗಿದ್ದೇನೆ ಅಂತ ಹೇಳಿದ್ರೆ ಸಮಾಜ ನೋಡುವ ದೃಷ್ಟಿ ಬೇರೆ ಆಗಿರ್ತದೆ ಅಂತ ಹೇಳುವ ಒಂದು ಕಾರಣಕ್ಕೆ ಅದೇನ್ ಮಾಡ್ತಾರೆ, ಮುಚ್ಕೊಂಡು ಹೋಗ್ತಾರೆ, ಮರ್ಯಾದೆಗಾಗಿ ಮುಚ್ಕೊಂಡು ಹೋಗ್ತಾರೆ. ಹಾಗಾಗಿ ಇವತ್ತು ಅಂಥವರಿಂದಲೂ ಸಹಿತ ಸುಲಿಗೆ ಆಗ್ತಾ ಇದೆ. ಅದು ಸುಲಿಗೆ ಇನ್ನು ಮುಂದಿನ ದಿನಗಳಲ್ಲಿ ಸಹಿತ ಅದು ಸಂಪೂರ್ಣ ನಿರ್ಮಾಣ ಆಗ್ತದೆ, ನಿರ್ನಾಮ ಆಗ್ತದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸೋದಿಲ್ಲ. ಯಾಕಂದ್ರೆ ಅಟ್ಲೀಸ್ಟ್ ಒಂದು ಹಂತದಲ್ಲಿ ಕಡಿಮೆ ಆದ್ರೂ ಸಾಕು. ಇದು ಪರ್ಸೆಂಟೇಜು ಆ ಸರ್ಕಾರ, ಈ ಸರ್ಕಾರ, ಮತ್ತೊಂದು ಸರ್ಕಾರ ಅಂತ ಹೇಳಿ ನಾನು ಯಾವುದು ಸರ್ಕಾರ ಹೇಳ್ತಾ ಇಲ್ಲ. ಅದರ ಪ್ರಮಾಣ ಹೆಚ್ಚು ಕಡಿಮೆ ಇದೆ ಹೊರತು ಎಲ್ಲ ಸರ್ಕಾರ ಇದ್ದಾಗೂ ಭ್ರಷ್ಟಾಚಾರ ಇತ್ತು. ಯಾವುದೇ ಸರ್ಕಾರ ಇರಲಿ, ಈ ಬಹಳಷ್ಟು ದಶಕಗಳಿಂದ ಭ್ರಷ್ಟಾಚಾರ ಇತ್ತು. ಅದು ಒಂದು ಇತಿಮಿತಿಯಲ್ಲಿ ನಡ್ಕೊಂಡು ಹೋದ್ರೆ ಅದಕ್ಕೆ ಯಾರಿಗೂ ಏನೋ ತೊಂದರೆ ಇರೋದಿಲ್ಲ. ಆಯಿತು, ನೀನು ಬದುಕು, ನಾನು ಬದುಕ್ತೇನೆ ಅಂತ ಹೇಳುವಂಥ ವ್ಯವಸ್ಥೆಯಲ್ಲಿ ನಾವಿದ್ದೇವೆ. ಯಾಕಂತ ಹೇಳಿದ್ರೆ ಇವತ್ತು ನಿಮಗೆಲ್ಲ ಗೊತ್ತಿದೆ, ನಾವು ಎಷ್ಟೇ ಹೇಳಿದ್ರು ಇಲ್ಲಿ ಎಲ್ಲ ಕಡೆನೂ ಬರೆದಿರ್ತಾರೆ, ಇಲ್ಲಿ ದೇವರ ಕೆಲಸ, ಇಲ್ಲಿ ಯಾವ ಭ್ರಷ್ಟಾಚಾರ ಆಗಬಾರ್ದು, ಅಲ್ಲಿ ದೇವರ ಕೆಲಸ ಅಂತ ಹೇಳಿ ಮಾಡೋದೆಲ್ಲ ಅನಾಚಾರಗಳು. ಬೇರೆ ಬೇರೆ ಹಂತದಲ್ಲಿ ಇದ್ದಾವೆ. ಭ್ರಷ್ಟಾಚಾರ ಆದ್ರೆ ಹೇಳಿ ಲೋಕಾಯುಕ್ತಕ್ಕೆ ಹೋಗಿ, ಅದಕ್ಕೆ ಆದ ಒಂದು ಸಂಸ್ಥೆ ಇದೆ ಅಂತ ಹೇಳಿದ್ರೆ ಎಲ್ಲಿ ಯಾವ ಲೋಕಾಯುಕ್ತಕ್ಕೆ ಹೋಗ್ಬೇಕು? ಲೋಕಾಯುಕ್ತದಲ್ಲಿ ಎಷ್ಟು ಕೇಸ್ಗಳು ಪೆಂಡಿಂಗ್ ಇದ್ದಾವೆ? ಹೋಗ್ಲಿ, ಒಂದು ಹಂತದಲ್ಲಿ ಹೋದಾಗ ಏನಾಗ್ತದೆ ಅಂತ ಹೇಳ್ತಾರೆ, ನಮ್ಮ ವೆಂಕಟಾಚಲ ಅಂತವರು ಮತ್ತೆ ಸಂತೋಷ್ ಹೆಗಡೆ ಅಂತವರು ಲೋಕಾಯುಕ್ತವನ್ನ ಉನ್ನತ ಮಟ್ಟಕ್ಕೆ ಮುಟ್ಟಿಸಿದ್ರು. ಆದ್ರೆ ಭಾಸ್ಕರ್ ರಾವ್ ಅಂತವರು ದೇಶದ್ರೋಹಿಗಳಂತ ಹೇಳಿ ಬಯಸ್ತೇನೆ ನಾನು. ಯಾಕಂದ್ರೆ ಅವರು ಲೋಕಾಯುಕ್ತ ಚೀಫ್ ಆಗಿ, ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಯಾಗಿ ದೇಶದ್ರೋಹ ಕೆಲಸ ಮಾಡಿದರು. ಇಡೀ ಲೋಕಾಯುಕ್ತವನ್ನೇ ಹಳ್ಳ ಹಿಡಿಸಿಬಿದಂತ ದೇಶದ್ರೋಹಿ ಅವರು. ಅಂಥವರು ಸಹಿತ ನಮ್ಮ ಒಂದು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಕೆಲಸ ಮಾಡಿ ನಿವೃತ್ತಿಯಾಗಿ ಭ್ರಷ್ಟಾಚಾರ ಮಾಡ್ತಾರೆ ಅಂದಮೇಲೆ ಈ ಭ್ರಷ್ಟಾಚಾರ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಸಹಿತ ಇದೆ. ಭ್ರಷ್ಟಾಚಾರ ಅಂತ ಹೇಳೋದು ಎಲ್ಲ ಬಗೆಯಲ್ಲೂ ತುಂಬಿ ತುಳುಕ್ತಾ ಇದೆ. ದಯವಿಟ್ಟು ಈ ಭ್ರಷ್ಟಾಚಾರ ಒಂದು ಹಂತಕ್ಕೆ ಅಟ್ಲೀಸ್ಟ್ ಅಲ್ಲಿ ಒಂದು ತಡೆಗೋಡೆ ಹಾಕುವಂತ ಕೆಲಸವನ್ನ ಸರ್ಕಾರದಿಂದ ಆಗಲಿ ಅಂತ ಹೇಳಿ ನಾನು ಈ ಒಂದು ನಮ್ಮ ಅಸೋಸಿಯೇಷನ್ ಮುಖಾಂತರ, ನಾನು ವೇದಿಕೆ ಮುಖಾಂತರ ನಾನು ಕೇಳ್ಕೊಳ್ತೇನೆ. ಮತ್ತೆ ನನಗೆ ಅವಕಾಶ ಏನು ಕೊಟ್ಟಿದ್ದೀರಿ, ಎಲ್ಲರೂ ಸಹಕಾರ ಮಾಡಿದ್ದೀರಿ, ನಾನು ಎಲ್ಲರಿಗೂ ಚಿರಋಣಿಯಾಗಿದ್ದೇನೆ.